Hi ನಮಸ್ಕಾರ ವೀಕ್ಷಕರೇ, ನಮಗೆ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನನ್ನ ಜೀವನದಲ್ಲಿ ದೊಡ್ಡ ಆಘಾತವಾದರೆ, ಅಂದರೆ ನಾವು ಯಾವುದೋ ರೋಡ್ನ ಮೇಲೆ ಒಂದು ಗಾಡಿಯಲ್ಲಿ ಹೋಗುತ್ತಿರುತ್ತೀವಿ, ಇದ್ದಕ್ಕಿದ್ದ ಹಾಗೆ ಸಡನ್ ಆಗಿ ನಮಗೆ ಆಕ್ಸಿಡೆಂಟ್ ಆಗುತ್ತೆ. ಈ ಆಘಾತದಲ್ಲಿ ನಮಗೆ ಏನಾದರೂ ತೊಂದರೆ ಆಗಿದ್ದರೆ ಈ ತೊಂದರೆಯನ್ನು ನಾವು ನೆನಪಿಸಿಕೊಂಡು ನನ್ನ ಜೀವನ ಇಷ್ಟೇ, ನಾವು ಯಾವುದೇ ರೀತಿಯ ಜನರ ಮಧ್ಯೆ ಸೇರುವುದಕ್ಕೆ ಆಗುವುದಿಲ್ಲ ಮತ್ತು ಅವರ ಜೊತೆ ಮಾತನಾಡಲು ಆಗುವುದಿಲ್ಲ, ಇದಕ್ಕಿಂತ ಹೆಚ್ಚಾಗಿ ನಾನು ಏನು ಸಾಧನೆ ಮಾಡುವುದಕ್ಕೆ ಆಗುವುದಿಲ್ಲ ಎಂದು ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಇಲ್ಲಿ ಒಬ್ಬ ವ್ಯಕ್ತಿ ತಾನು ಮಿಲಿಟರಿ ಟ್ರೈನಿಂಗ್ ನಲ್ಲಿ ಯಾವುದೋ ಒಂದು ಆಕ್ಸಿಡೆಂಟ್ ನಿಂದ ತನ್ನ ಬಲಗೈಯನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತಾನೆ. ಈತನ ಕನಸು ಏನಾಗಿತ್ತು ಅಂದರೆ ಇಡೀ ವಿಶ್ವದ ಒಲಿಂಪಿಕ್ ನ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗೆಲ್ಲಬೇಕು ಎಂದು ಕನಸು ಇಟ್ಟುಕೊಂಡಿದ್ದ ಈ ವ್ಯಕ್ತಿ ಮುಂದೆ ಯಾವ ರೀತಿ ಕಷ್ಟಗಳನ್ನು ಎದುರಿಸಿ ಇವತ್ತು ಇಡೀ ವಿಶ್ವದಲ್ಲೇ ಇದುವರೆಗೂ ಯಾರೂ ಮಾಡಿರದ ಪಿಸ್ತೂಲ್ ಶೂಟೌಟ್ ನಲ್ಲಿ ಸಾಧನೆ ಮಾಡಿರುವಂತಹ karoly takacs ರವರ ಜೀವನ ಚರಿತ್ರೆಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡುತ್ತಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇವರು ಇಪ್ಪತ್ತೊಂದು ಜನವರಿ ಸಾವಿರದ ಒಂಬೈನೂರ ಹತ್ತರಂದು ಹಂಗೇರಿಯ ಬುಡಾಪೆಸ್ಟ್ ನಲ್ಲಿ ಜನಿಸಿದರು. ಮತ್ತೆ ದಿನ ದಿನ ಬೆಳೀತಾ ಬೆಳೀತಾ ಮಿಲಿಟರಿ ಸೈನ್ಯದಲ್ಲಿ ನಾನು ಸೇರಬೇಕು, ಅಲ್ಲಿ ನನಗೂ ಒಂದು ಅವಕಾಶ ಬೇಕು, ನಾನು ಈ ಮಿಲಿಟರಿ ವೃತ್ತಿಯಲ್ಲಿ ಕೆಲಸವನ್ನು ಮಾಡಬೇಕೆಂದು ಆಸೆ ಇಟ್ಟುಕೊಂಡು ಹಂಗೇರಿಯ ಮಿಲಿಟರಿ ವೃತ್ತಿಗೆ ಸೇರಿಕೊಂಡರು. ಇದರ ಜೊತೆ ಇನ್ನೊಂದು ಕೆಲಸವನ್ನು ಸಹ ಮಾಡುತ್ತಿದ್ದ, ಅದೇ ಪಿಸ್ಟಲ್ ಫೈರ್. ಇದೇ ಇವರ ಜೀವನವನ್ನು ಬದಲಾವಣೆ ಮಾಡಿದ್ದು. ಈ ಪಿಸ್ಟಲ್ ಫೈರ್ ಅನ್ನು ಚಿಕ್ಕ ವಯಸ್ಸಿನಿಂದಲೇ ಮಾಡುತ್ತಾ ಬಂದಿದ್ದ. ಈ ಪಿಸ್ಟಲ್ ಶೂಟೌಟ್ ನಲ್ಲಿ ನಾನು ಏನಾದರೂ ಸಾಧನೆ ಮಾಡಬೇಕೆಂದು ಕಠಿಣವಾದ ಪರಿಶ್ರಮವನ್ನು ಹಾಕಿ ದಿನಲೂ ಪ್ರಾಕ್ಟೀಸ್ ಮಾಡುತ್ತಿದ್ದ. ಈ ಪ್ರಾಕ್ಟೀಸ್ ಏನಕ್ಕಾಗಿ ಎಂದರೆ ನಾನು ಒಲಿಂಪಿಕ್ ನಲ್ಲಿ ಒಂದು ಸಾರಿಯಾದರೂ ಈ ಪಿಸ್ಟಲ್ ಶೂಟೌಟ್ ನಲ್ಲಿ ಒಂದು ಚಿನ್ನದ ಪದಕವನ್ನು ಗೆಲ್ಲಬೇಕು ಎಂದು ಆಸೆಯನ್ನು ಇಟ್ಟುಕೊಂಡಿದ್ದ. ಅದು ಎಷ್ಟರ ಮಟ್ಟಿಗೆ ಅಂದರೆ ತಾನು ಮಾಡುತ್ತಿದ್ದ ಮಿಲಿಟರಿ ವೃತ್ತಿಗಿಂತ ಈ ಪಿಸ್ಟಲ್ ಶೂಟೌಟ್ ಮೇಲೆ ಹೆಚ್ಚಿನ ರೀತಿ ಆಸಕ್ತಿಯನ್ನು ವಹಿಸಿ ತುಂಬಾ ಹೆಚ್ಚಿನ ರೀತಿ ಪ್ರಾಕ್ಟೀಸ್ ಮಾಡುತ್ತಿದ್ದ. ಹೀಗೆ ಸಾವಿರದ ಒಂಬೈನೂರ ಮೂವತ್ತಾರರ ಹೊತ್ತಿಗೆ ಇವರು ವಿಶ್ವ ದರ್ಜೆಯ ಪಿಸ್ಟಲ್ ಶೂಟರ್ ಆಗಿದ್ದರು. ಮತ್ತೆ ಇದಾದ ನಂತರ takacs ರವರು ಒಂದು ದೊಡ್ಡದಾದ ಯೋಚನೆ ಮಾಡುತ್ತಾರೆ. ಅದು ಏನೆಂದರೆ ಸಾವಿರದ ಒಂಬೈನೂರ ನಲವತ್ತರ ಮುಂಬರುವ ಬೇಸಿಕ್ ಒಲಿಂಪಿಕ್ ಕ್ರೀಡೆಯಲ್ಲಿ ನಾನು ಭಾಗವಹಿಸಿ ಅಲ್ಲಿ ಚಿನ್ನದ ಪದಕವನ್ನು ಗೆಲ್ಲಬೇಕು ಎಂದುಕೊಂಡಿದ್ದ. ಇದಕ್ಕಾಗಿ ಇನ್ನೂ ಹೆಚ್ಚು ಶ್ರಮದಿಂದ ಈ ಪಿಸ್ಟಲ್ ಶೂಟೌಟ್ ಅನ್ನು ಪ್ರಾಕ್ಟೀಸ್ ಮಾಡುತ್ತಿದ್ದ. ಇನ್ನೇನು ಕೇವಲ ನಾಲ್ಕು ವರ್ಷಗಳ ಮಾತ್ರ ಇದೆ ಅಂತ ಇಂತಹ ಕನಸುಗಳನ್ನು ಇಟ್ಟುಕೊಂಡಿದ್ದ. ಇದಾದ ನಂತರ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಒಂದು ಮಿಲಿಟರಿ ಟ್ರೈನಿಂಗ್ ಇರುತ್ತೆ. ಅದರಲ್ಲಿ ಈ karoly takacs ರವರು ಸಹ ಸೇರಿದ್ದರು. ಆಗ ಟ್ರೈನಿಂಗ್ ನಡೆಯುತ್ತಿರುವ ಸಂದರ್ಭದಲ್ಲಿ ಅಲ್ಲಿ ಒಂದು ಆಘಾತವಾಗುತ್ತೆ. ಇದರಲ್ಲಿ ಈ karoly ರವರಿಗೆ ಊಹಿಸಿಕೊಳ್ಳಲಾಗದಂತ ಒಂದು ಆಕ್ಸಿಡೆಂಟ್ ಆಗುತ್ತೆ. ಅದೇ ತಾನು ಯಾವ ಕೈಯಿಂದ ಪಿಸ್ಟಲ್ ಶೂಟೌಟ್ ಮಾಡಿ ಅದೇ ಕೈಯಲ್ಲಿ ಚಿನ್ನದ ಪದಕವನ್ನು ತೆಗೆದುಕೊಳ್ಳಬೇಕೆಂದು ನಿರ್ಧಾರ ಮಾಡಿದ್ದನು, ಅದೇ ಕೈಯಲ್ಲಿ ಗ್ರಾನೈಟ್ ಸ್ಫೋಟಕಗೊಳ್ಳುತ್ತದೆ. ಈ ಗ್ರಾನೈಟ್ಗೆ ಸ್ಫೋಟಕಗೊಂಡ ಈತನ ಬಲಗೈ ಪೀಸ್ ಪೀಸ್ ಆಗಿ ಚೂರುಗಳಾಗಿತ್ತು. ಇದರಿಂದ ತಾನು ಜೀವನದಲ್ಲಿ ಏನು ಗುರಿ ಇಟ್ಟುಕೊಂಡಿದ್ದನು, ಕನಸು ಇಟ್ಟುಕೊಂಡಿದ್ದನು, ಅದು ಸಹ ನುಚ್ಚುನೂರಾಗುತ್ತದೆ. ಇಂತಹ ಭೀಕರವಾದ ಆಘಾತವನ್ನು ನೆನಪಿಸಿಕೊಂಡು ಒಂದು ಯೋಚನೆ ಮಾಡುತ್ತಾನೆ. ಅದು ಏನೆಂದರೆ, ಒಂದು ನನಗೆ ಈ ರೀತಿ ತೊಂದರೆ ಆಯಿತಲ್ಲ, ಅಂತ ಕೊರಗಬೇಕಾ? ಎರಡು, ನಾನು ಯಾರ ಕಣ್ಣಿಗೂ ಕಾಣಿಸದ ಹಾಗೆ ಬದುಕಬೇಕಾ? ಮೂರು, ನನ್ನ ಗುರಿಯನ್ನು ಏನಾದರೂ ಮಾಡಿ ಸಾಧನೆ ಮಾಡಬೇಕಾ ಎಂದು ಯೋಚನೆ ಮಾಡುತ್ತಾನೆ. ಆಗ ಸ್ವಲ್ಪ ಸಮಯದಲ್ಲಿ ಯೋಚನೆ ಮಾಡಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾನೆ. ಅದೇ ನನ್ನ ಗುರಿಯನ್ನು ಏನಾದರೂ ಮಾಡಿ ಸಾಧನೆ ಮಾಡಬೇಕು ಅಂತ. ಅದಕ್ಕೆ ತಾನು ಏನು ಕಳೆದುಕೊಂಡಿದ್ದಾನೋ, ನನ್ನ ಹತ್ತಿರ ಏನು ಇಲ್ವೋ ಅದರ ಬಗ್ಗೆ ಯೋಚಿಸದೆ ನನ್ನ ಹತ್ತಿರ ಇರುವ ಎಡಗೈಯನ್ನು ನೋಡುತ್ತಾನೆ. ಆಗ ಈ ಎಡಗೈಯನ್ನು ಒಂದು ಆಯುಧ ರೀತಿ ಮಾಡಬೇಕೆಂದು ಯೋಚನೆ ಮಾಡುತ್ತಾನೆ. ವೀಕ್ಷಕರೇ, ಎಡಗೈನಲ್ಲಿ ಸಾಮಾನ್ಯವಾಗಿ ಒಂದು ಅಕ್ಷರ ಬರಲಿಕ್ಕೆ ಸಹ ಆಗುವುದಿಲ್ಲ. ಆದರೆ ನಾನು ಎಡಗೈನಲ್ಲಿ ಪಿಸ್ಟಲ್ ಶೂಟೌಟ್ ಮಾಡುತ್ತೇನೆ ಎಂದು ನಿರ್ಧಾರ ಮಾಡುತ್ತಾನೆ ಈ ವ್ಯಕ್ತಿ. ಹೀಗೆ ಆಸ್ಪತ್ರೆಗೆ ಹೋಗುತ್ತಾನೆ. ಅಲ್ಲಿ ಒಂದು ತಿಂಗಳು ಆಸ್ಪತ್ರೆಯಲ್ಲಿ ಇರುತ್ತಾನೆ. ಇನ್ನು ಈ karoly takacs ರವರ ಜೀವನ ಮುಗಿತು, ಇನ್ನು ಯಾವುದೇ ರೀತಿಯ ಪಿಸ್ತೂಲ್ ಶೂಟೌಟ್ ನ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ಆಗುವುದಿಲ್ಲ ಎಂದು ಜನರ ಮನಸ್ಸಿಗೆ ಬರುತ್ತದೆ. ಆದರೆ ಈ ಕರೋಲಿರವರು ಆಸ್ಪತ್ರೆಯಿಂದ ಬಂದ ಒಂದು ತಿಂಗಳ ನಂತರ ಮತ್ತೆ ಎಡಗೈನಲ್ಲಿ ತನ್ನ ಗುರಿಯನ್ನು ಸಾಧಿಸಲು ಪ್ರಾಕ್ಟೀಸ್ ಮಾಡುತ್ತಾನೆ. ಅದು ಹೇಗೆಂದರೆ ಯಾರಿಗೂ ಕಾಣದ ಹಾಗೆ ಹೆಚ್ಚಿನ ರೀತಿಯ ಶ್ರಮವನ್ನು ಆ ಪಿಸ್ತೂಲ್ ಶೂಟೌಟ್ ಮೇಲೆ ಇಟ್ಟು ಪ್ರಾಕ್ಟೀಸ್ ಮಾಡುತ್ತಾನೆ. ಸತತವಾಗಿ ಒಂದು ವರ್ಷಗಳ ಕಾಲ ಮಾಡುತ್ತಾನೆ. ಇಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಹಂಗೇರಿಯನ್ ರಾಷ್ಟ್ರೀಯ ಪಿಸ್ತೂಲ್ ಶೂಟೌಟ್ ಚಾಂಪಿಯನ್ಶಿಪ್ ಇರುತ್ತದೆ. ಆಗ ಇವರು ಸಹ ಆ ಸ್ಪರ್ಧೆಯಲ್ಲಿ ಆಡಲು ಹೋಗುತ್ತಾರೆ. ಇಲ್ಲಿ ತುಂಬಾ ಜನರು ಈ ಪಿಸ್ತೂಲ್ ಶೂಟಿಂಗ್ ನಲ್ಲಿ ಭಾಗವಹಿಸಿದರು. ಅದರಲ್ಲಿ ಒಬ್ಬರು ಕರೋಲಿಯನ್ನು ನೋಡಿ ತುಂಬಾ ಖುಷಿಯಿಂದ ತಬ್ಬಿಕೊಂಡು karoly ಜೊತೆ ಮಾತನಾಡುತ್ತಾರೆ. ಅದು ಏನೆಂದರೆ, ಇಷ್ಟೆಲ್ಲ ನಿನ್ನ ಜೀವನದಲ್ಲಿ ಅನಾಹುತವಾದರೂ ನಮ್ಮನ್ನು ನೋಡುವುದಕ್ಕೆ ಬಂದಿದ್ದೀಯಾ, ನಮಗೆ ಟ್ರೈನಿಂಗ್ ನೀಡಲಿಕ್ಕೆ ಮತ್ತು ನಮಗೆ ಪ್ರೋತ್ಸಾಹ ಕೊಡಲಿಕ್ಕೆ ಬಂದಿದ್ದೀರಲ್ವಾ, ತುಂಬಾ ಖುಷಿಯಾಗುತ್ತೆ ಅಂತ ಹೇಳುತ್ತಾನೆ. ಆಗ karoly ಒಂದು ಮಾತು ಹೇಳುತ್ತಾನೆ, ನಾನು ಬಂದಿರೋದು ನಿಮಗೆ ಟ್ರೈನಿಂಗ್ ನೀಡಲಿಕ್ಕೆ ಬಂದಿಲ್ಲ, ನಿಮ್ಮ ಜೊತೆ ನಾನು ಕಾಂಪೀಟ್ ಮಾಡಲು ಬಂದಿದ್ದೀನಿ ಅಂತ. ಆಗ ಅಲ್ಲಿದ್ದವರೆಲ್ಲ ಒಂದು ಸಾರಿ ಬೆಚ್ಚಿ ಬೀಳ್ತಾರೆ. ಮತ್ತೆ ಅಲ್ಲಿದ್ದವರಿಗೂ ಯಾರಿಗೂ ಗೊತ್ತಿರಲಿಲ್ಲ ಇವರು ಒಂದು ವರ್ಷ ಎಡಗೈನಲ್ಲಿ ಪ್ರಾಕ್ಟೀಸ್ ಮಾಡಿದರು ಅಂತ. ಸ್ವಲ್ಪ ಸಮಯದ ನಂತರ ಸ್ಪರ್ಧೆ ಪ್ರಾರಂಭವಾಗುತ್ತದೆ. ತನ್ನ ಜೊತೆ ಇದ್ದ ಕಾಂಪಿಟೇಟರ್ಸ್ ಎಲ್ಲರೂ ತನ್ನ ಶಕ್ತಿಯುತ ಕೈಯಿಂದ ಶೂಟ್ ಮಾಡಲು ಮುಂದಾಗಿದ್ದರು. karoly ಮಾತ್ರ ಎಡಗೈನಲ್ಲಿ ಶೂಟ್ ಮಾಡಲು ಮುಂದಾಗಿದ್ದರು. ಮತ್ತೆ ಇದೆಲ್ಲ ಶೂಟೌಟ್ ಮುಗಿದ ನಂತರ ಆ ಸ್ಪರ್ಧೆಯಲ್ಲಿ ಗೆದ್ದಿದ್ದು ಎಡಗೈದಾರನಾದ karoly. ಆದರೆ ಈ ಚಾಂಪಿಯನ್ ನಲ್ಲಿ ಗೆದ್ದರೂ ನನಗೆ ಇದು ಸಾಲದು, ನಾನು ಇನ್ನೇನೋ ಮಾಡಬೇಕು ಎಂದು ತೀರ್ಮಾನ ಮಾಡುತ್ತಾನೆ. ಅದು ಏನೆಂದರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ನಡೆಯಬೇಕಾದ ವಿಶ್ವದ ಒಲಿಂಪಿಕ್ ನಲ್ಲಿ ಚಿನ್ನದ ಪದಕವನ್ನು ಗೆಲ್ಲಬೇಕೆನ್ನುವುದು ಈತನ ಗುರಿಯಾಗಿತ್ತು. ಇದಕ್ಕಾಗಿ ತುಂಬಾ ಹೆಚ್ಚಿನ ರೀತಿಯಲ್ಲಿ ತಯಾರು ಮಾಡಿಕೊಳ್ಳುತ್ತಾನೆ. ಮತ್ತೆ ಈ ವಿಶ್ವದ ಒಲಿಂಪಿಕ್ ದಿನ ದಿನ ಆದ ಹಾಗೆ ಹತ್ತಿರ ಬಂದಿತ್ತು. ಅಷ್ಟರ ಒಳಗೆ ಎರಡನೇ ವಿಶ್ವದ ಮಹಾಯುದ್ಧ ಕಾರಣದಿಂದ ಈ ಒಲಿಂಪಿಕ್ ನಡೆಯಲಿಲ್ಲ. ಇದಕ್ಕಾಗಿ ಈ karoly ಯಾವುದೇ ರೀತಿ ಬೇಜಾರಾಗಲಿಲ್ಲ. ಇದು ಹೋದರೆ ಏನು, ಮತ್ತೆ ನಾಲ್ಕು ವರ್ಷಗಳ ನಂತರ ಒಲಿಂಪಿಕ್ ಬರುತ್ತದೆ ಎಂದು ಇನ್ನಷ್ಟು ಮತ್ತಷ್ಟು ಸತತವಾಗಿ ಅಭ್ಯಾಸ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತಾನೆ. ಆದರೆ ಸಾವಿರದ ಒಂಬೈನೂರ ನಲವತ್ನಾಲ್ಕರ ಒಲಿಂಪಿಕ್ ಸಹ ವಿಶ್ವದ ಮಹಾಯುದ್ಧ ಇದ್ದಿದ್ದರಿಂದ ನಡೆಯುವುದಿಲ್ಲ. ಆದರೂ ಸಹ ಯಾವುದೇ ರೀತಿ ಒಂದು ಚೂರು ಸಹ ಮನಸ್ಸಿಗೆ ನೋವು ಮಾಡಿಕೊಳ್ಳದೆ ಅದೇ ಛಲದಿಂದ ಇನ್ನಷ್ಟು ಪ್ರಾಕ್ಟೀಸ್ ಮಾಡಿ ಸಾವಿರದ ಒಂಬೈನೂರ ನಲವತ್ತೆಂಟರ ಒಲಿಂಪಿಕ್ಗೆ ರೆಡಿ ಆಗ್ತಾನೆ. ಆದರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈತನ ವಯಸ್ಸು ಎಷ್ಟಾಗಿತ್ತು ಅಂದರೆ ಮೂವತ್ತೆಂಟು ವರ್ಷ ವಯಸ್ಸಾಗಿತ್ತು. ಈ ವಯಸ್ಸಿನಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅಷ್ಟೊಂದು ಸುಲಭವಾದ ಮಾತಲ್ಲ ವೀಕ್ಷಕರೇ. ಯಾಕೆಂದರೆ ಯೌವನದಲ್ಲಿ ಇರುವ ಶಕ್ತಿ ಈ ವಯಸ್ಸಿನಲ್ಲಿ ಇರೋದು ಅತಿ ಕಡಿಮೆ ವಿಷಯ.
ಈ ಸ್ಪರ್ಧೆಯಲ್ಲಿ ಬರೀ ಯುವಕರ ಪಡೆಯೇ ಭಾಗವಹಿಸಿದ್ದರು. ಇದನ್ನು ಯಾವುದೇ ರೀತಿಯಲ್ಲಿ ಲೆಕ್ಕಿಸದೆ ತನ್ನ ಗುರಿಯ ಮೇಲೆ ಹೆಚ್ಚಿನ ಫೋಕಸ್ ಮಾಡಿದ್ದನು. ಅಲ್ಲಿದ್ದ ಜನರು ಈ ವ್ಯಕ್ತಿಯನ್ನು ನೋಡಿ ರೇಗಿಸುತ್ತಿದ್ದರು. ಆದರೆ ಈ ವ್ಯಕ್ತಿ ಸಾವಿರದ ಒಂಬೈನೂರ ನಲವತ್ತೆಂಟರ ಒಲಿಂಪಿಕ್ನಲ್ಲಿ ಆ ಯುವಕರ ಪಡೆಯ ಜೊತೆ ಕಾಂಪೀಟ್ ಮಾಡುತ್ತಾನೆ. ಆಗ ಇಲ್ಲಿ ಗೆದ್ದಿದ್ದು one and only single hand man Karoly Takacs. ಇಲ್ಲಿ ಗೆದ್ದು ಚಿನ್ನದ ಪದಕವನ್ನು ಪಡೆದುಕೊಂಡರು. ತಾನು ಇಟ್ಟುಕೊಂಡಿದ್ದ ಆಸೆ ನೆರವೇರಿದ್ದರು. ಅಷ್ಟಕ್ಕೆ ನಿಂತಿಲ್ಲ ವೀಕ್ಷಕರೇ, ಮತ್ತೆ ಸಾವಿರದ ಒಂಬೈನೂರ ಐವತ್ತೆರಡರ ಒಲಿಂಪಿಕ್ಸ್ ನಲ್ಲಿಯೂ ಸಹ ಕಾಂಪೀಟ್ ಮಾಡುತ್ತಾನೆ. ಇಲ್ಲಿಯೂ ಸಹ ಚಿನ್ನದ ಪದಕವನ್ನು ಗೆದ್ದು ಇಡೀ ವಿಶ್ವದ ಒಲಿಂಪಿಕ್ ಇತಿಹಾಸದಲ್ಲಿ ಮೊಟ್ಟ ಮೊದಲ ಎರಡನೇ ಚಿನ್ನದ ಪದಕವನ್ನು ಗೆದ್ದಿದ್ದ ಪಿಸ್ಟಲ್ ಶೂಟೌಟ್ ಆದರೂ ಇದರಿಂದ ಒಲಿಂಪಿಕ್ ಲೋಕದ ಇತಿಹಾಸವನ್ನು ಬದಲಾಯಿಸಿಬಿಟ್ಟ. ಇದುವರೆಗೂ ಪಿಸ್ಟಲ್ ಶೂಟೌಟ್ನಲ್ಲಿ ಎರಡು ಬಾರಿ ಚಿನ್ನದ ಪದಕವನ್ನು ಯಾರೂ ಪಡೆದಿರಲಿಲ್ಲ. ಇವರ ಸಾಧನೆಯನ್ನು ನೋಡಿ ಇಡೀ ವಿಶ್ವವೇ ಒಂದು ಸಾರಿ ಬೆಚ್ಚಿ ಬೀಳ್ತಾರೆ. ಅದರಲ್ಲೂ ಒಂಟಿ ಕೈನ ವ್ಯಕ್ತಿ ಈ ಸಾಧನೆ ಮಾಡಿದ್ನ ಅಂತ ಶಾಕ್ ಆಗ್ತಾರೆ. ಮತ್ತೆ ಇದಾದ ನಂತರ ನಲವತ್ತಾರನೇ ವಯಸ್ಸಿನಲ್ಲಿಯೂ ಸಾವಿರದ ಒಂಬೈನೂರ ಐವತ್ತಾರರ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸುತ್ತಾನೆ. ಇಲ್ಲಿ ತನ್ನ ಮೂರನೇ ಚಿನ್ನದ ಪದಕವನ್ನು ಗೆಲ್ಲಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಇವರಿಗೆ ಹೆಚ್ಚಿನ ರೀತಿ ವಯಸ್ಸಾಗಿದ್ದರಿಂದ ಈ ಸ್ಪರ್ಧೆಯಲ್ಲಿ ಎಂಟನೇ ಸ್ಥಾನವನ್ನು ಪಡೆಯುತ್ತಾರೆ. ಮತ್ತೆ ಇದಾದ ನಂತರ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ I S S F ವಿಶ್ವ ಶೂಟಿಂಗ್ ಚಾಂಪಿಯನ್ನಲ್ಲಿ ಇಪ್ಪತ್ತೈದು ಮೀಟರ್ ಸೆಂಟರ್ ಫೈರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಕಂಚಿನ ಪದಕವನ್ನು ಗೆಲ್ಲುತ್ತಾನೆ. ಇವರು ಒಟ್ಟು ಮೂವತ್ತೈದು ಹಂಗೇರಿಯನ್ ರಾಷ್ಟ್ರೀಯ ಶೂಟಿಂಗ್ ಚಾಂಪಿಯನ್ಶಿಪ್ಗಳನ್ನು ಗೆದ್ದಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿದ ಈ ವ್ಯಕ್ತಿ ಶೂಟಿಂಗ್ ವೃತ್ತಿ ಜೀವನದ ನಂತರ takacs ರವರು ಶೂಟಿಂಗ್ನ ಟ್ರೈನಿಂಗ್ ನೀಡುವಂತಹ ಕೆಲಸ ಮಾಡುತ್ತಾರೆ. ನೋಡಿ ವೀಕ್ಷಕರೇ, ನಾನು ಯಾವ ಕೈಯಿಂದ ಸಾಧನೆ ಮಾಡಬೇಕಾಗಿತ್ತೋ ಅದೇ ಕೈ ನನ್ನ ಜೀವನದುದ್ದಕ್ಕೂ ಇಲ್ಲದಂತಾಯಿತು. ಆದರೆ ಈ ಘಟನೆಯನ್ನು ಮರೆತು ತನಗೆ ಇದ್ದ ಇನ್ನೊಂದು ಕೈಯಿಂದ ತಾನು ಇಟ್ಟುಕೊಂಡಿರುವಂತಹ ಗುರಿಯನ್ನು ಸಾಧಿಸುತ್ತೇನೆ ಎಂದು ಫೋಕಸ್ ಮಾಡಿ ವಿಶ್ವದಲ್ಲೇ ಯಾರೂ ಮಾಡಿರದ ಸಾಧನೆಯನ್ನು ಮಾಡಿದ್ದಾರೆ. ದಯವಿಟ್ಟು ವೀಕ್ಷಕರೇ, ಯಾವುದೇ ರೀತಿಯ ಸಮಸ್ಯೆ ಬಂದರೂ ಕುಗ್ಗದೆ ನೀವು ಇಟ್ಟುಕೊಂಡಿರುವಂತಹ ಗುರಿಯನ್ನು ಆದಷ್ಟು ತಲುಪಲಿಕ್ಕೆ ಪ್ರಯತ್ನ ಪಡುತ್ತೀರಿ ಎಂದು ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ನಮಸ್ಕಾರ.